The military hardware that Pakistan is getting is all Chinese, 81% of that. Is that he is able to test his weapons against, say, various other weapon systems that are there. Turkey also played a very important role in providing the type of support that was there. Bayraktar, of course, he's been giving from before.
Hi friends, Oneindia ಕನ್ನಡಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ನಮ್ಮ ಭಾರತೀಯ ಸೇನೆಯ deputy chief lieutenant general Rahul R Singh ಅವರು ಒಂದು ಶಾಕಿಂಗ್ ಮಾಹಿತಿಯನ್ನು ಹೊರಹಾಕಿದ್ದಾರೆ. ಈ ಶಾಕಿಂಗ್ ಮಾಹಿತಿ ಏನು ಅನ್ನೋದನ್ನು ನೋಡೋಣ. ಇವ್ರು ಹೇಳಿದಂತಹ ವಿಚಾರವನ್ನು ಕೇಳಿದ್ರೆ ಒಂದು ಗಡಿ ಅಂದರೆ ಭಾರತಕ್ಕೆ ಮೂರು ಶತ್ರುಗಳಿದ್ದಾರೆ, ಒಂದು ಗಡಿಯಲ್ಲಿಯೇ ಭಾರತಕ್ಕೆ ಮೂರು ಶತ್ರುಗಳು ಹುಟ್ಕೊಂಡಿದ್ದಾರೆ ಅನ್ನುವಂತಹ ಒಂದು ಶಾಕಿಂಗ್ ವಿಚಾರ ನಮಗೆ ಗೊತ್ತಾಗ್ತಾ ಇದೆ. ಹಾಗಾದರೆ ಭಾರತ ಇದೀಗ ಮೂರು ಶತ್ರುಗಳ ಜೊತೆಗೆ ಹೋರಾಟವನ್ನು ನಡೆಸಬೇಕಾ ಅನ್ನುವಂತಹ ಒಂದು ಆತಂಕ ಕೂಡ ಎದುರಾಗಿದೆ. ಯಾವುದಾ ಮೂರು ಶತ್ರುಗಳು? ಭಾರತಕ್ಕೆ ಯಾವ ಸಂದರ್ಭದಲ್ಲಿ ಹುಟ್ಟಿಕೊಂಡಂತಹ ಮೂರು ಶತ್ರುಗಳು ಇವರು? ನೋಡೋಣ ಬನ್ನಿ ಸ್ನೇಹಿತರೆ. ನಿಮಗೆ Pakistan ದಲ್ಲಿ ಬಳಸುವಂತಹ ವೆಪನ್ಗಳನ್ನು ನೋಡಿದ್ರೆ ಇದರಲ್ಲಿ ಅವ್ರು ಹೇಳುವ ಪ್ರಕಾರ, ಅಂದರೆ deputy chief lieutenant general Rahul R Singh ಅವ್ರು ಹೇಳುವ ಪ್ರಕಾರ ಶೇಕಡ 81% ಅಂದರೆ 81%ನಷ್ಟು ಮಿಲ್ಟ್ರಿ ಹಾರ್ಡ್ವೇರ್ಗಳು ಬರ್ತಾ ಇರುವಂಥದ್ದು ಚೀನಾದಿಂದ. ಅಂದರೆ ಚೀನಾದ ಮಿಲ್ಟ್ರಿ ಹಾರ್ಡ್ವೇರ್ಗಳನ್ನು Pakistan ಬಳಸ್ತಾ ಇದೆ. China ಇದನ್ನು ಅಂದರೆ Pakistan ವನ್ನು ಏನು ಮಾಡ್ಕೊಂಡಿದೆ ಅಂತ ಅಂದರೆ ತನ್ನ ವೆಪನ್ಸ್ಗಳನ್ನು ಟೆಸ್ಟ್ ಮಾಡೋಕ್ಕೆ, ತನ್ನ ವೆಪನ್ಸ್ಗಳು ಹೇಗೆ ಯುದ್ಧ ಭೂಮಿಯಲ್ಲಿ ಅದು ಕಾರ್ಯವನ್ನು ನಿರ್ವಹಿಸುತ್ತೆ, ಅದು ಯಾವ ರೀತಿಯಾಗಿ ಎಷ್ಟು ಶಕ್ತಿಶಾಲಿಯಾಗಿದೆ ಅನ್ನುವಂಥದ್ದನ್ನು ತೋರಿಸೋಕೆ, ಆ ರೀತಿಯಾದ ಒಂದು ಪ್ರಯೋಗವನ್ನು ಮಾಡೋಕ್ಕೆ Pakistan ವನ್ನು ಒಂದು ರೀತಿಯಲ್ಲಿ ಜೀವಂತ ಪ್ರಯೋಗಶಾಲೆಯನ್ನಾಗಿ, ಅಂದರೆ ಸುಮ್ಮನೆ ಈಗ ನಾವೆಲ್ಲ ಟೆಸ್ಟ್ ಮಾಡ್ತೀವಲ್ವ ಸ್ನೇಹಿತರೆ, ಇವಾಗ ನಾವೊಂದು ವೆಪನನ್ನು ತಯಾರಿಸಿದ್ರೆ ಅದನ್ನು ನಾವು ಟೆಸ್ಟ್ ಮಾಡ್ತೀವಿ ಹೆಂಗೆ ವರ್ಕ್ ಮಾಡುತ್ತೆ ಅಂತ. ಅಂದರೆ ಅಲ್ಲಿ ಯಾರು ಕೂಡ ಜನರಿರಲ್ಲ, ಸುಮ್ಮನೆ ಟೆಸ್ಟ್ ಮಾಡ್ತೀವಿ. ಆದರೆ China ಹಾಗೆ ಮಾಡ್ತಾ ಇಲ್ಲ. Pakistan ವನ್ನು ಒಂದು ಜೀವಂತ ಪ್ರಯೋಗಶಾಲೆಯನ್ನಾಗಿ ಬಳಸ್ಕೊಂಡು ಅಲ್ಲಿನ ಜನರಿಗೆ ಹಾನಿಯಾಗುವಂತೆ, ಅಥವಾ ಆ ದೇಶದ ಮೇಲೆ ಯಾವ ದೇಶ ದಾಳಿಯನ್ನು ಮಾಡುತ್ತೆ ಅಥವಾ ಯಾವ ದೇಶದೊಂದಿಗೆ ಜಗಳ ಉಂಟಾಗುತ್ತೋ ಆ ದೇಶಕ್ಕೆ ಹಾನಿಯನ್ನು ಮಾಡುವಂತಹ ಒಂದು ಪ್ರಯೋಗವನ್ನು China ಮಾಡ್ತಾ ಇದೆ ಅಂತ ಹೇಳಿ ನಮ್ಮ ಭಾರತೀಯ ಸೇನೆ ಹೇಳ್ತಾ ಇದೆ. ಇನ್ನು ಸ್ನೇಹಿತರೆ, Lieutenant General Rahul R Singh ಅವರು ಹೇಳಿದ ಪ್ರಕಾರ ಮೇ ತಿಂಗಳಿನಲ್ಲಿ ಭಾರತ ಮತ್ತು Pakistan ದ ನಡುವೆ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಯ್ತಲ್ವಾ, ಅಂದರೆ ಪೆಹಲ್ಗಾಮ್ ದಾಳಿಯ ನಂತರ Operation Sindoor ಆಯಿತು. ಈ ಸಂದರ್ಭದಲ್ಲಿ Turkey ಕೂಡ Pakistan ಕ್ಕೆ ಸಹಾಯವನ್ನು ಮಾಡಿತ್ತು. ಸ್ನೇಹಿತರೆ, Turkey ಗೆ ಭಾರತ ತುಂಬ ಸಹಾಯವನ್ನು ಮಾಡಿದೆ. ಅಲ್ಲಿ ನೆರೆ ಬಂದಂತಹ ಸಂದರ್ಭದಲ್ಲಾಗಿರಬಹುದು, ಬೇರೆ ಬೇರೆ ಸಂದರ್ಭದಲ್ಲಿ. ಆದರೆ Turkey ಅದನ್ನು ಯಾವುದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿಲ್ಲ. ಭಾರತಕ್ಕೆ ಕನ್ನ ಹಾಕುವ ಅಥವಾ ಭಾರತಕ್ಕೆ ದ್ರೋಹವನ್ನು ಮಾಡುವಂತಹ ಒಂದು ಕೆಲಸವನ್ನು Turkey ಮಾಡ್ತು, ಅಂದರೆ Pakistan ಕ್ಕೆ ಸಹಾಯವನ್ನು ಮಾಡ್ತು. ಹೀಗಾಗಿ ಇದೀಗ ಭಾರತ ಪಶ್ಚಿಮ ಗಡಿಯಲ್ಲಿ ಒಂದಲ್ಲ ಮೂರು ಮೂರು ಶತ್ರುಗಳನ್ನು ಎದುರಿಸುವಂತಾಗಿದೆ ಹೀಗಂತ Lieutenant General ಹೇಳ್ತಾ ಇದ್ದಾರೆ. ಇನ್ನು ಭಾರತ ಹಾಗೆ ಪಾಕಿಸ್ತಾನದ ಮಧ್ಯೆ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಯಿತು. ಯಾಕೆ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಯಿತು ಅಂತ ಹೇಳಿ ಆಗಲೇ ಹೇಳಿದೆ. ಈ ಸಂದರ್ಭದಲ್ಲಿ Pakistan China ಹಾಗೆ Turkey ಯ ವೆಪನ್ಸ್ಗಳನ್ನು, ಶಸ್ತ್ರಾಸ್ತ್ರಗಳನ್ನು, ಮಿಸೈಲ್ಗಳನ್ನು ದೊಡ್ಡ ಮಟ್ಟದಲ್ಲಿ ಬಳಸಿತ್ತು. ಇನ್ನು ಚೀನಾದ PL-15 missiles, J-10, JF-17 ಯುದ್ಧ ವಿಮಾನ ಹಾಗೆ HQ-9 ವೈಮಾನಿಕ ರಕ್ಷಣಾ ವ್ಯವಸ್ಥೆಯನ್ನು ಬಳಸ್ಕೊಂಡಿತ್ತು Pakistan. ಅಷ್ಟೇ ಅಲ್ಲ, ಇನ್ನು Pakistan ಭಾರತದ ವಿರುದ್ಧ Turkey ಯ ಡ್ರೋನ್ಗಳನ್ನು ಕೂಡ ಬಳಸಿದ್ದಾರೆ. ನಾವು ಬಳಸಲಿಲ್ಲ, Turkey ನಾವು ಕೊಟ್ಟಿಲ್ಲ ಅಂತ ಏನು ಹೇಳುತ್ತಲ್ವಾ, ಆದರೂ ಕೂಡ ಭಾರತದ ವಿರುದ್ಧ Turkey ಯ ಡ್ರೋನನ್ನು Pakistan ಬಳಸಿದ್ದಾರೆ ಅಂತ ಹೇಳಿ ಸಿಂಗ್ ರಾಜಾರೋಷವಾಗಿ ಹೇಳಿದ್ದಾರೆ. ಇನ್ನು ನಮಗೆ ಮೊದಲು ಒಂದು ಗಡಿ, ಇಬ್ಬರು ವಿರೋಧಿಗಳಿದ್ರು. ಇಬ್ಬರು ವಿರೋಧಿ ಯಾರು ಅಂತ ಅಂದರೆ China ಹಾಗೆ Pakistan. ಸ್ನೇಹಿತರೆ, ನಮ್ಮ ಡಿಫೆನ್ಸ್ ಮಿನಿಸ್ಟರ್ Rajnath Singh ಅವರು ಒಂದು ಮಾತು ಹೇಳ್ತಾರೆ, ನಮ್ಮ ಶತ್ರುಗಳಿಗೂ ಕೂಡ ನಮಗೆ ಸಿಕ್ಕಂತಹ ಅಕ್ಕಪಕ್ಕದ ದೇಶಗಳು ಸಿಗಬಾರ್ದು, ಎಂಥ ಪಾಪ ಮಾಡಿದೆ ಅಂತ ಹೇಳಿ ನಮಗಿಂಥ ದೇಶಗಳು ಸಿಕ್ಬಿಟ್ಟಿದೆ ಅಂತ ಹೇಳಿಬಿಟ್ಟು Rajnath Singh ಅವರು ಬೇಸರವನ್ನು ಮಾಡ್ಕೊಳ್ತಾರೆ. ಅಂದರೆ ನಮಗೆ ಮೊದಲು ಒಂದು ಗಡಿ ಇತ್ತು, ಇಬ್ಬರು ಶತ್ರುಗಳಿದ್ರು, China Pakistan. ಇದೀಗ ಆ ಸಂಖ್ಯೆ ಮೂರಾಗಿದೆ. ಅಂದರೆ ಶತ್ರು ದೇಶವಾಗಿ Pakistan ಮೊದಲ ಸ್ಥಾನವನ್ನು ಅಲಂಕರಿಸಿದ್ರೆ, China ಪಾಕಿಸ್ತಾನಕ್ಕೆ ಎಲ್ಲ ರೀತಿಯ ಸಹಾಯವನ್ನು, ಅಂದರೆ ಸೇನಾ ಸಹಾಯವನ್ನು ಹಿಡಿದು ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾ ಇದೆ. ಅದರೊಂದಿಗೆ ಇದೀಗ ಈ ಇಬ್ಬರು ಸಾಕಾಗಿಲ್ಲ ಅಂತ ಹೇಳಿ ಮೂರನೆಯ ಶತ್ರು ಸೇರಿಕೊಂಡಿದೆ. ಅಂದರೆ Turkey ಕೂಡ ಈ ಒಂದು ಏನು ಶತ್ರುಗಳ ಲಿಸ್ಟ್ನಲ್ಲಿ ಮೂರನೇ ಸ್ಥಾನದಲ್ಲಿದೆ. ಏನು ಭಾರತ ಹಾಗೆ ಪಾಕಿಸ್ತಾನದ ಸಂಘರ್ಷದ ವೇಳೆಯಲ್ಲಿ ಪಾಕಿಸ್ತಾನಕ್ಕೆ Turkey ತುಂಬ ದೊಡ್ಡ ಮಟ್ಟದ ಒಂದು ಸಹಾಯವನ್ನು ಮಾಡಿತ್ತು. ಆದರೆ ಭಾರತ ಕೂಡ ಏನು ಕಡಿಮೆ ಇಲ್ಲ. ಭಾರತ ಈ ಮೂರು ಶತ್ರುಗಳನ್ನು ಮೆಟ್ಟಿ ನಿಲ್ಲುವಂತಹ ತಾಕತ್ತನ್ನು ಹೊಂದಿದೆ. ಆಧುನಿಕ ಯುಗದಲ್ಲಿ ಸೇನಾ ತಂತ್ರಜ್ಞಾನಗಳಾಗಿರಬಹುದು, ಒಂದು ಯುದ್ಧ ಕೌಶಲ್ಯವಾಗಿರಬಹುದು, ಇದೆಲ್ಲವೂ ಕೂಡ ಬದಲಾಗ್ತಾ ಇದೆ. ಭಾರತ ಅದಕ್ಕೆ ಒಗ್ಗಿಕೊಳ್ಳಿಕ್ಕೆ ಅಥವಾ ಭಾರತ ಕೂಡ ಅದನ್ನು ಏನು ಅಳವಡಿಸಿಕೊಳ್ಳಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾ ಇದೆ. ಭಾರತದ ಯುದ್ಧ ಸಾಮರ್ಥ್ಯ ಕೂಡ ಅಥವಾ ಭಾರತದ ಒಂದು ಸೇನಾ ತಂತ್ರಜ್ಞಾನ ಕೂಡ ಹೆಚ್ಚಾಗ್ತಾ ಇದೆ. ಇದು ಏನಂತ ಹೇಳ್ತಾರೆ, Pakistan, China ಹಾಗೆ ಏನು Turkey ಗೆ ಯಾವತ್ತಿಗೂ ಭಯವನ್ನು ಉಂಟು ಮಾಡ್ತದೆ ಅಂತ ಹೇಳಿಬಿಟ್ಟು ನಮ್ಮ Lieutenant General Rahul R Singh ಅವರು ಹೇಳ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಭಾರತಕ್ಕೆ ಈ ಮೂರೂ ಶತ್ರುಗಳು ಸೇರಿಕೊಂಡು ಒಂದಲ್ಲ ಒಂದು ಕುತಂತ್ರವನ್ನು ಮಾಡ್ತಾನೇ ಇದ್ದಾರೆ. ಇನ್ನು ಈಗಾಗಲೇ ಏನು ಭಾರತ Operation Sindoor ವನ್ನು ನಡೆಸಿ ಪಾಕಿಸ್ತಾನದಲ್ಲಿದ್ದಂತಹ ಉಗ್ರರ ಲಾಂಚ್ ಪ್ಯಾಡ್ಗಳನ್ನಾಗಿರಬಹುದು, ಉಗ್ರರ ಒಂದು ಏನು ಅವರಿದ್ದಂತಹ ಒಂದು ಕ್ಯಾಂಪ್ಗಳ ಮೇಲೆ ದಾಳಿಯನ್ನು ಮಾಡಿ ಅದನ್ನು ಸರ್ವನಾಶ ಮಾಡಿತ್ತು. ಆದರೆ ಇದೀಗ Pakistan ಸೇನೆ ಜೊತೆಗೆ ಅಲ್ಲಿನ ಸರ್ಕಾರ ಸೇರಿಕೊಂಡೇ ಆ ಒಂದು ಕ್ಯಾಂಪನ್ನು ಮತ್ತೆ ತಲೆ ಎತ್ತುವಂತೆ ಮಾಡ್ತಾ ಇದ್ದಾರೆ. ಭಾರತ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಆದರೆ ಭಾರತ ಒಂದಲ್ಲ ಒಂದು ದಿನ ಇದನ್ನು ಮಟ್ಟ ಹಾಕೋ ಕೆಲಸವನ್ನು ಮಾಡುತ್ತೆ ಅನ್ನುವಂತಹ ನಂಬಿಕೆ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಭಾರತ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ China, Pakistan ಹಾಗೆ ಈ Turkey ಯ ಮೇಲೆ ಅಂತ ಹೇಳಿ. ಈಗಾಗಲೇ ಭಾರತ Pakistan ದ ಮೇಲೆ ಹಲವಾರು ರಾಜತಾಂತ್ರಿಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ನೀರಿನ ಮೂಲಕ Pakistan ವನ್ನು ಕಟ್ಟಿಹಾಕುವ ಕೆಲಸವನ್ನು ಭಾರತ ಮಾಡಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕ್ರಮಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ ಅಂತಲೂ ಹೇಳಲಾಗ್ತಾ ಇದೆ. ನೋಡೋಣ, ಆ ದಿನಗಳಿಗಾಗಿ ನಾವು ಭಾರತೀಯರು ಕಾಯ್ತಾ ಇದ್ದೀವಿ.
Few lessons that I thought I must flag as far as Operation Sindoor is concerned. Firstly, one border, two adversaries. So we saw Pakistan one side, but adversaries were two, and if I would say actually four or three actually. So Pakistan was the front face. We had China providing all possible support. And it's no surprise because if you were to look at statistics, in the last 5 years, 81% of the military hardware that Pakistan is getting is all Chinese, 81% of that. So it's no surprise. And China, of course, the good old dictum, killed by a borrowed knife, 36 stratagems that China talks about, killed by a borrowed knife. So he would rather use the neighbor to cause pain than getting involved in the mud slinging match on the northern border. So that is what he's seen. And another thing that China perhaps has seen is that he is able to test his weapons against, say, various other weapon systems that are there. It's like a live lab which is available to him. So it's a good, that is what is something we have to be very, very cognizant about. Again, Turkey also played a very important role in providing the type of support that was there. Bayraktar, of course, he's been giving from before. We saw numerous other drones also coming in, landing in the face of war, during the war, along with trained sort of individuals who were there. The next important lesson is the importance of C4ISR and civil military fusion. There is a lot to be done as far as this domain is concerned. When the DGMO level talks were going on, Pakistan actually was mentioning that we know that your such and such important sort of vector is primed and it is ready for action. I would request you to perhaps, pull it back. So he was getting live inputs as far as from China. So that is one place we really need to move fast and take appropriate action. I talked about electronic warfare and need for robust air defense system is something, again, our population centers also need to be protected. Of course, as far as the other, we do not have the luxury like, we would have been seeing the way Israel, they have the Iron Dome and a number of other air defense features that they have. We do not have a luxury because our country is vast. So, and such things cost a lot of money. So we need to, again, look at innovative solutions. Another lesson, I think, from Operation Sindoor was need for a secure supply chain. So we found, Mr. Ashok again talked about that the pain because an equipment was not inducted on time. He was looking at it from the industry point of view, but I was looking at it from a military perspective, that an equipment which was supposed to get in by, say, January or last October, November, was not available to us. And in the face, and when on 22nd of the previous month, that is April, when all this happened, and when I actually addressed, I don't know, some of you may be there, when I addressed the drone manufacturers that how many of you can, provide the equipment that you're supposed to in the stipulated time. A lot of hands went up, but when again I called them after 1 week, nothing came by. The reason is because our supply chains, we are still dependent on a lot of things from outside. Had all those equipment been made available, the story may have been a little different, right? So it is both sides. We need to look at that.